Hello, hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ರಾಜ ಮಾರ್ಕೆಟ್ನಲ್ಲಿ ಬರುವಂತಹ SM bag ಅವರ ಶಾಪಲ್ಲಿ ಹೋಲ್ಸೇಲ್ ಮತ್ತು ರೀಟೇಲ್ ಬ್ಯಾಗ್ಸ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ 10 ರೂಪಾಯಿಂದನೂ ಬ್ಯಾಗ್ಗಳು ಸಿಕ್ಕತ್ತೆ friends. All types of bags ಇದೊಂದೇ ಶಾಪಲ್ಲಿ ನೋಡ್ಬೋದು. ಪಾರ್ಟಿ ವೇರ್ ಬ್ಯಾಗ್ಸ್ಗಳು, return gift bags, jute bags, silicone bags ಮತ್ತು travel bags, sari organiser bags, jewellery ಮತ್ತು ಬ್ಯಾಂಗಲ್ ಆರ್ಗನೈಸರ್ ಬ್ಯಾಗ್ಸ್ಗಳು, ಇನ್ನೂ 1000 ವೆರೈಟಿ ಬ್ಯಾಗ್ಸ್ಗಳು ಚೀಪ್ ಆ್ಯಂಡ್ ಬೆಸ್ಟ್ನಲ್ಲಿ ನೋಡ್ಬೋದು. ಹೋಲ್ಸೇಲು ರೀಟೇಲು ಎರಡು ಆಪ್ಷನ್ ಇರುತ್ತೆ. ರೀಟೇಲ್ಗಾದರೆ ₹10, ₹20 ಎಕ್ಸ್ಟ್ರಾ ಆಗುತ್ತೆ. ಸೊ ಎಷ್ಟು ಕ್ವಾಂಟಿಟಿ ಬೇಕಾದರೂ ಬಲ್ಕ್ ಕ್ವಾಂಟಿಟಿ ಇವರ ಶಾಪಲ್ಲಿ ಯಾವಾಗಲೂ ಸ್ಟಾಕ್ ಇರುತ್ತೆ. ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ನಿಮಗೆ ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ. ಸಿಂಗಲ್ ಪೀಸ್ ಬೇಕಂದ್ರೆ ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್. ಇವರ ಶಾಪ್ ನೇಮ್ ಬಂದು SM bag ಅಂತ. ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರುವಂತಹ ರಾಜಾ ಮಾರ್ಕೆಟ್ನ ಮೈನ್ ಗೇಟ್ ಎಂಟ್ರೆನ್ಸ್ ಅಲ್ಲೇ ಎರಡನೇ ಶಾಪು ಇವ್ರ ಶಾಪ್ ಆಗಿರುತ್ತೆ. ತುಂಬಾನೇ ಈಸಿ ಲೊಕೇಶನ್. ಇನ್ ಕೇಸ್ ಏನಾದರೂ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ, ಇವಾಗ ಕಲೆಕ್ಷನ್ಸ್ ನ ನೋಡ್ಕೊಂಡ್ ಬರೋಣ.
Avenue Road, Raja Market, gate number
Avenue Road, Raja Market. Shop name ಬಂದು SM bag.
SM bag. Bag ಹಾಂ, 20 ರುಪೀಸ್ ನೋಡಿ.
Okay, starting ಯಾವ ಪ್ರೈಸಿಂದ ಸಿಗುತ್ತೆ ಸರ್? 20 ರೂಪಾಯಿಂದ.
ಹಾಂ, 20, 25.
ಓಕೆ, ಇವೆಲ್ಲ 20 ರೂಪಾಯಿ. ಇದೆಲ್ಲ ಹೋಲ್ಸೇಲ್ ಪ್ರೈಸಾ ಇಲ್ಲ ಏನು ಸರ್?
ಹೋಲ್ಸೇಲ್.
ಅಕಸ್ಮಾತ್ ಶಾಪಿಗೆ ಬಂದರೆ ಸಿಂಗಲ್ ಪೀಸ್ ಹೋಲ್ಸೇಲ್ಗೆ ಸಿಗುತ್ತಾ ಇಲ್ಲ ರೀಟೇಲ್ ಪ್ರೈಸ್ ಬೇರೆ ಇದೆಯಾ?
ರೀಟೇಲ್ ಅಂದರೆ 10 ರೂಪಾಯಿ ಜಾಸ್ತಿ ಬರುತ್ತೆ.
10 ರೂಪಾಯಿ ಜಾಸ್ತಿ ಆಗುತ್ತೆ ರೀಟೇಲ್ಗಾದರೆ.
ಹಾಂ.
ಓಕೆ, ನೋಡಿ, ಇದೆಲ್ಲ 20 ರೂಪಾಯಿ ಅಂತೆ ಫ್ರೆಂಡ್ಸ್. ಇದೆಲ್ಲ ತುಂಬ ಚೆನ್ನಾಗಿದೆ. 20 ರೂಪಾಯಲ್ಲೇ ತುಂಬ ವೆರೈಟಿ ಕಲೆಕ್ಷನ್ಸ್ ಎಂಬ್ರಾಯ್ಡಿಂಗಲ್ಲಿ ಸಿಗುತ್ತೆ ನೋಡಿ, ಪ್ಲೈನಲ್ಲಿ ಸಿಗುತ್ತೆ. ಥ್ರೆಡ್ಡಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದೆಲ್ಲ 20 ರೂಪಾಯಿ ಫ್ರೆಂಡ್ಸ್. ಕಲರ್ಸ್ ಇದೆ. ಸೊ ಜಸ್ಟ್ ಸ್ಯಾಂಪಲ್ಗೆ ನಾವು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀವಿ ನೋಡಿ. ಈ ಥರ ಕೂಡ ಸಿಗುತ್ತೆ ಕಲಂಕಾರಿ ಡಿಸೈನಲ್ಲಿ.
ಆಮೇಲೆ ಬ್ಯಾಂಗಲ್ ಬಾಕ್ಸ್ ಸಿಕ್ಕುತ್ತೆ.
ಬ್ಯಾಂಗಲ್ ಬಾಕ್ಸು.
ನೋಡಿ, ಈ ಥರ 50 ರುಪೀಸ್.
ಓಕೆ, ಇದೆಲ್ಲ ಬ್ಯಾಂಗಲ್ ಬಾಕ್ಸ್ ಬರೀ 50 ರೂಪಾಯಿ ಫ್ರೆಂಡ್ಸ್. ಇದು
50 ರೂಪಾಯಿ ಇದೆ, 40 ರೂಪಾಯಿ ಇದೆ, ಈ ಥರ ನೋಡಿ.
ಇದೆಲ್ಲ 40 ರೂಪಾಯಿ. ವಾವ್. ಸೊ ರೀಸೆಲ್ಲರ್ಸ್ ಇದ್ರೆ ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಜಾಸ್ತಿ ಪ್ರೈಸ್ಗೆ ನೀವು ಹೊರಗಡೆ ತೊಗೊಂಡು ಹೋಗಿ ಸೇಲ್ ಮಾಡ್ಬೋದು.
ಆಮೇಲೆ ಮೇಕಪ್ ಪೌಚ್ ಬೇಕು, ಮೇಕಪ್ ಪೌಚ್ ಸಿಗ್ತದೆ ನೋಡಿ. ಇದು Fancy fancy ನೋಡಿ ಇದು.
Makeup pouch. ಓಕೆ, 250ಗೆ 3 ಪೀಸ್.
250ಗೆ 3 ಪೀಸ್ ಸೆಟ್, 3 ಕಾಂಬೋ ಸೆಟ್.
ಇದರಲ್ಲಿ 3 ಪೀಸ್ ಇದೆ ಫ್ರೆಂಡ್ಸ್ ಇದು. ಸೊ 250 ಆಗುತ್ತೆ.
ಇದು 150 ಈ ಥರ.
ಇದು 150, ಬರೀ 150ನಾ? ಸೂಪರ್. ಓಕೆ, ಇದೆಲ್ಲ 3000.
ಇದೆಲ್ಲ 3500.
ಸೊ ಇದು ತುಂಬ ಚೆನ್ನಾಗಿದೆ.
ಅದರಲ್ಲಿ ಪಾರ್ಟಿ ವೇರ್ ಕಮ್ಮಿ ಆಗುತ್ತೆ.
ಇದೆಲ್ಲ ಪಾರ್ಟಿ ವೇರ್ ಕಲೆಕ್ಷನ್ಸ್ ಫ್ರೆಂಡ್ಸ್. ಇದೆಲ್ಲ ಸಖತ್ತಾಗಿದೆ.
ಪಾರ್ಟಿ ವೇರ್ಗೆ ಸ್ಟಾರ್ಟಿಂಗ್ 250 ನೋಡಿ.
ಸ್ಟಾರ್ಟಿಂಗ್ 250 ಪಾರ್ಟಿ ವೇರ್ ಕಲೆಕ್ಷನ್ಸಲ್ಲಿ. ಶೈನಿಂಗ್ ಇದೆ, ಪೌಚ್ ತುಂಬ ಚೆನ್ನಾಗಿದೆ.
ಒಳಗಡೆ ಚೇನ್ ಬರುತ್ತೆ, ಶೈನಿಂಗ್.
ಓಕೆ, ಫ್ಯಾನ್ಸಿ ಕಲೆಕ್ಷನ್ಸ್. ಅದರಲ್ಲಿ ತುಂಬ ಡಿಸೈನ್ಸ್ ಇದೆ ನೋಡಿ. ಇದೆಲ್ಲ ಸಿಗತ್ತೆ.
ಇದು 400 ರೂಪಾಯಿ ಹಂಗೆ ಬಾಕ್ಸ್.
400 ರೂಪಾಯಿನ ಇದು?
ಹ್ಯಾಂಡಲ್ ಇರುತ್ತೆ, ಹ್ಯಾಂಡಲ್ ಬರುತ್ತೆ.
ಓಕೆ, ವಿತ್ ಹ್ಯಾಂಡಲು 400 ರುಪೀಸು. ಇದರಲ್ಲಿ ತುಂಬ ಪ್ಯಾಟರ್ನ್ ಸಿಗುತ್ತೆ ನಿಮಗೆ ನೋಡಿ. ಸ್ಕ್ವೇರು, ಒಂಥರ ಓವಲ್ಲು ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ.
ಈ ಥರ ಇದು ಇದೆ ನೋಡಿ, 250 ಪಾರ್ಟಿ ವೇರ್.
ಬ್ಯಾಂಗಲ್ ಬಾಕ್ಸ್ಗಳು. ಇದು ಕೂಡ 250ನಾ?
ಹ್ಞೂ.
ಓ, ಓನ್ಲಿ 250 ಫ್ರೆಂಡ್ಸ್. ಇದು ಹೊರಗಡೆ ಹೋದರೆ ಇದಕ್ಕೆ ನಿಮ್ಗೆ ಏನಿಲ್ಲ ಅಂದ್ರೆ ಒಂದು 400 ಇರ್ಬೋದು, 350 400 ಇರುತ್ತೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ.
ಆಮೇಲೆ ಸಾರಿ ಬಾಕ್ಸಲ್ಲಿ ಸಿಗುತ್ತೆ.
Sari box, sari organiser box friends, ಇದೆಲ್ಲ ತುಂಬ ಚೆನ್ನಾಗಿದೆ.
ಹಾಂ, 250 ರುಪೀಸ್.
250 ಓನ್ಲಿ.
30 ಸಾರಿ ಇಡ್ಬೋದು.
30 ಸ್ಯಾರಿ ಇಡ್ಬೋದಂತೆ, 250 ಓನ್ಲಿ.
ಈ ಥರದ್ದೇ ನೋಡಿ, 120 ರುಪೀಸ್ jeans.
ಇದು 120ನಾ?
120 ಜೀನ್ಸ್ ಎಲ್ಲ ಲೆಗಿನ್ಸ್.
ಜೀನ್ಸ್ ಎಲ್ಲ ಇಟ್ಕೊಳ್ಳುವಂಥದ್ದು ಚೆನ್ನಾಗಿದೆ ಸರ್.
ಹ್ಞೂ.
ಇದರಲ್ಲೂ ನೋಡಿ ಈ ಥರ ಬೇರೆ ಬೇರೆ ಡಿಸೈನ್ ಸಿಗುತ್ತೆ.
ಆಮೇಲೆ ಟೋಟ್ ಬ್ಯಾಗ್ಸಲ್ಲಿ ಸಿಗುತ್ತೆ variety, fancy bag, tote bag.
Fancy. Okay,
Tote bag ಇಲ್ಲಿ ಇದೆ ನೋಡಿ, 750, 850, 650 ಇದೆ.
750, 850, 650.
ಈ ಥರ 550 ಡೈಲಿ ಯೂಸ್ಗೆ.
ಅದು 550 ಅಂತೆ.
ಈ ಥರ 200 ಇಷ್ಟೇ ಇದೆ ನೋಡಿ.
ಅದು 200 ಸ್ಟಾರ್ಟಿಂಗು.
ಅಲ್ಲಿ ಇದೆ.
ಓಕೆ,
ಆಮೇಲೆ ಫೋಲ್ಡಿಂಗ್ ಬ್ಯಾಗ್ ಇದೆ ನೋಡಿ, 250. ದೊಡ್ಡದು ಮಾಡ್ಬೋದು, ಚಿಕ್ಕದು ಮಾಡ್ಬೋದು.
ಚಿಕ್ಕದು ಮಾಡ್ಬೋದು ಅಂತೆ, ದೊಡ್ಡದು ಮಾಡ್ಬೋದು. Folding bag, so travel bag ಇವು ನಾವು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್.
250.
ಚೆನ್ನಾಗಿದೆ.
ಮೆಟೀರಿಯಲ್ ಹೆವಿ ಇದೆ, ನಾಲ್ಕೈದು ಜೋಡಿ ಬಟ್ಟೆ ಇಡ್ಬೋದು ಟ್ರಾವೆಲಿಂಗ್ ಮಾಡೋಕ್ಕೆ.
ಓಕೆ, ವಾಟರ್ ಪ್ರೂಫು ನೋಡಿ, ಆ ಥರ ಲೂಸ್ ಮಾಡ್ಕೋಬೋದು.
ಹಾಂ
ಸೊ ಎಕ್ಸ್ಟ್ರಾ ಆಗುತ್ತೆ, ತುಂಬ ದೊಡ್ಡದಾಗುತ್ತೆ ಬ್ಯಾಗು.
ಹಾಂ
ಜಾಸ್ತಿ ಬಟ್ಟೆ ಇದ್ದರೆ ಈ ಥರ ಜಿಪ್ಪು ನೀವು ಓಪನ್ ಮಾಡಿದ್ರೆ ಸ್ವಲ್ಪ ದೊಡ್ಡದಾಗುತ್ತೆ. ಚೆನ್ನಾಗಿದೆ. 250ನಾ ಸರ್ ಇದು?
ಹಾಂ, 250 ಹೋಲ್ಸೇಲ್.
ಓಕೆ. ಇದೆಲ್ಲ ಸರ್, ಇದೆಲ್ಲ ಗಿಫ್ಟಿಂಗಾ?
ಇದೆಲ್ಲ ಇಲ್ಲ, ಫ್ಯಾನ್ಸಿ ಪಾರ್ಟಿ ವೇರ್ ಮದುವೆಗೆ ಹಾಂ, 250, 350 ಇದೆ.
ಪಾರ್ಟಿ ವೇರಾ ಇದು ಕೂಡ? 250, 350. ಇದ್ರಲ್ಲಿ ಚಿಕ್ಕದು ಸಿಗುತ್ತಲ್ಲ ಸರ್?
ಹಾಂ, ಚಿಕ್ಕದು ಇದೆನಾ, ಅಲ್ಲಿ ಇದೆ ನೋಡಿ, 100, 80, 50.
ಓಕೆ, ಇದೆಲ್ಲ 80ಯಿಂದ ಸ್ಟಾರ್ಟ್ ಆಗುತ್ತೆ. 80, 100.
ಅದೆಲ್ಲ ಗಿಫ್ಟ್ ಕೊಡೋಕೆ ಬೀಳುತ್ತೆ.
Gift, okay, return gift items ಇದೆಲ್ಲ.
40 ರುಪೀಸ್.
40 ರುಪೀಸ್.
ಹ್ಞೂ, 40.
ಓ, ಸೊ ನೀವು ಹೋಲ್ಸೇಲ್ ತೊಗೊಂಡ್ರೆ 40 ರುಪೀಸು.
ಅದೆಲ್ಲ 40 ರುಪೀಸ್. ಹ್ಞೂ
ರಿಟೇಲ್ಗೆ ಬೇಕಂದ್ರೆ ಒಂದು ₹10 ಜಾಸ್ತಿ ಆಗುತ್ತೆ ಫ್ರೆಂಡ್ಸ್.
ಹ್ಞೂ.
ಶಾಪಿಗೆ ಬಂದು ವಿಸಿಟ್ ಮಾಡಿ, ನಿಯರ್ RAJA MARKET.
ಇನ್ನು ಇದು Double side ಬರ್ತದೆ ನೋಡಿ, 60, 50 ಹಿಂಗೆ ವೆರೈಟಿ.
ಇದೆಲ್ಲ 50, 60. ಸಖತ್ತಾಗಿದೆ ಎಂಬ್ರಾಯ್ಡಿಂಗ್ದು, ತುಂಬ ಚೆನ್ನಾಗಿದೆ. ರಿಟರ್ನ್ ಗಿಫ್ಟ್ ಆರಾಮಾಗಿ ಕೊಡ್ಬೋದು.
ಈ ಥರ ನೋಡಿ, 750, 650, 850 ಹಿಂಗೆ ಪಾರ್ಟಿ ವೇರ್.
ಓ, 750, 850. ಇವು ಸಖತ್ತಾಗಿದೆ. Beads work, full beads work ಮತ್ತು ವೆಲ್ವೆಟ್ ಬಟ್ಟೆ ಫ್ರೆಂಡ್ಸ್, ಅದ್ರ ಮೇಲೆ ವರ್ಕ್ ಮಾಡಿದ್ದಾರೆ. ಸಖತ್ತಾಗಿದೆ ನೋಡಿ. ಇದೆಲ್ಲ ಫ್ಯಾನ್ಸಿ ಬ್ಯಾಗ್ಸು ಚೆನ್ನಾಗಿದೆ. ರಿಟರ್ನ್ ಗಿಫ್ಟ್ ಕೂಡ ಯೂಸ್ ಮಾಡ್ಕೋಬೋದು.
ಇದು ನೋಡಿ, collections party wear fancy hand ವರ್ಕ್ಸಲ್ಲಿ
Party wears, okay, hand work ಇದು. ವಾವ್, 650, 750 ಅಂತ.
650, 750, 850.
ಇದ್ರಲ್ಲಿ ತುಂಬ ಪ್ಯಾಟರ್ನ್ಸ್ ಇದೆ.
ಆಮೇಲೆ ಚಿಕ್ಕದು ಇದೆ ನೋಡಿ, 450.
ವಾವ್, 450.
ಹಾಂ,
ಸಖತ್ತಾಗಿದೆ, ಚೆನ್ನಾಗಿದೆ. ಜೂಟ್ ಬ್ಯಾಗ್ಸ್ ಎಲ್ಲ ಎಷ್ಟು sir starting price?
jute bag 35 rupees.
35.
ಹ್ಞೂ, ಜೂಟ್ ಬ್ಯಾಗ್.
Okay, 35 ಯಾವುದು ಸರ್? ಇದೆಲ್ಲ ಎಷ್ಟು ಸರ್ ಪಾರ್ಟಿ ವೇರು? 250. ಇದೆಲ್ಲ 250 ಅಂತ ಫ್ರೆಂಡ್ಸ್. ಇದು ಸಖತ್ತಾಗಿದೆ ನೋಡಿ, ಸ್ಟೋನ್ ವರ್ಕು ತುಂಬ ಚೆನ್ನಾಗಿದೆ.
ಇದು ಜೂಟ್ ಬ್ಯಾಗ್ ನೋಡಿ, 35, 45.
ಜೂಟ್ ಬ್ಯಾಗು ಇದು 35, ಇದು 35, 40, 50.
ಹ್ಞೂ, 40, 50 ಹಿಂಗೆ.
ಸೊ ಸೈಜ್ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್ ನಿಮಗಿದು.
ಹ್ಞೂ, ವಿತ್ ಜಿಪ್ ಬರುತ್ತೆ.
ಓನ್ಲಿ 35ಇಂದ ಸ್ಟಾರ್ಟ್ ಆಗುತ್ತೆ. ಜಿಪ್ಪು ಇದೆಯಾ?
ಹಾಂ, ವಿತ್ ಜಿಪ್ ಬರುತ್ತೆ.
ವಾವ್, ಸಖತ್ತಾಗಿದೆ ಫ್ರೆಂಡ್ಸ್. ನೆಕ್ಸ್ಟ್ ಇದೆಲ್ಲ ನೋಡಿ, ಇದೆಲ್ಲ ಯಾವ ಪ್ರೈಸು ಸರ್ ಇದೆಲ್ಲ?
100 100 ಇದೆ, 150 ಇದೆ ಹಂಗೆ.
100ಆ? ಓಕೆ, ಇದೆಲ್ಲ ಸೈಜ್ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ, ಒಂದೊಂದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ.
ಇದು ಸೆಲ್ಲಿಂಗಲ್ಲಿ 100 ರುಪೀಸ್ ಸ್ಟಾರ್ಟಿಂಗ್, ಕಮ್ಮಿ ಕಮ್ಮಿ.
ಇದು 100ಆ?
ಹಾಂ
ಓಕೆ, ಇದೆಲ್ಲ 100 ರುಪೀಸ್ ಅಂತ ನೋಡಿ, ಆರಾಮಾಗಿ ತೊಗೋಬೋದು, ಚೆನ್ನಾಗಿದೆ. ಇದು ಹೋಲ್ಸೇಲ್ ಪ್ರೈಸಾ ನೀವು ಹೇಳ್ತಿರೋದು?
ಹಾಂ, ಹೋಲ್ಸೇಲ್ ಸಿಂಗಲ್ ತೊಗೋಬೋದು, ಪರವಾಗಿಲ್ಲ.
ಓಕೆ, ಸಿಂಗಲ್ ಕೂಡ 100 ರುಪೀಸೇ ಕೊಡ್ತಾರಂತೆ. ಸೊ ನೋಡಿ, ಇದೆಲ್ಲ ತುಂಬ ಚೆನ್ನಾಗಿದೆ.
ಇದು ಜಾಸ್ತಿ saree pouch 50 rupees starting.
Sari pouch ಬರೀ ₹50.
ಹ್ಞೂ, ಇದರಲ್ಲಿ ವೆರೈಟಿ ಇದೆ.
ಓ, ಚೆನ್ನಾಗಿದೆ, ವಿತ್ ಜಿಪ್ ಇದೆ.
ಇದು 100 ರುಪೀಸ್ ಹಂಗೆ ವೆರೈಟಿ ಬರುತ್ತೆ. 100, ಅದು 150,
ಇದು ಕೂಡ 100, 150 ಅಂತೆ, ಚೆನ್ನಾಗಿದೆ.
ಅದು 150.
ಇದು 150.
ಇದರಲ್ಲಿ 20 ಸಾರಿ ಇರ್ಬೋದು ನೀವು.
20 ಸ್ಯಾರಿ ಇಡ್ಬೋದಂತೆ ಇದರಲ್ಲಿ.
ಆಮೇಲೆ ವಾಷಬಲ್.
ಸ್ಯಾರಿ ಪೌಚು. ಓಕೆ, ವಾಷಬಲ್ಲಾ? ಓ ಸೂಪರು.
ವಾಷಬಲ್ ಇದೆ.
ಇದೆಲ್ಲ ಸರ್ ಹ್ಯಾಂಗಿಂಗ್ ಮಾಡಿದ್ದೀರಲ್ಲ, ಇದೆಲ್ಲ ಹ್ಯಾಂಗ್ ಮಾಡಿದ್ದೀರ?
ಇದು 200 ಇದೆ, 350 ಇದೆ,
200, 350. ಓಕೆ, ಇದೆಲ್ಲ ಸೇಮ್ 250 ಹೇಳಿದ್ರಲ್ಲ ಆವಾಗಲೇ.
ಅದೆಲ್ಲ 450 ಇದೆ, ಇದು 450 ಇದೆ, ಇದು 750, ಇದು 650 with trolley, 2 step.
450. ಓಕೆ, ಹಾಂ, okay, with trolley 650.
ಹಾಂ, ಟ್ರಾಲಿ ಬರುತ್ತೆ, 2 ಸ್ಟೆಪ್.
Okay, water proof friends, ಚೆನ್ನಾಗಿದೆ.
ಆಮೇಲೆ ಫ್ಯಾನ್ಸಿ ನೋಡಿ, ಸಿಲಿಕಾನಲ್ಲಿ ವೆರೈಟಿ ಬೇಕು ಇದೆ ನೋಡಿ.
ಸಿಲಿಕಾನು, ಓ ವೆರೈಟಿ ಇದೆ. ಇದ್ರಲ್ಲಿ ಸೈಜು ಇದೆ ಫ್ರೆಂಡ್ಸ್. ಇದರಲ್ಲಿ ಸ್ವಲ್ಪ ದೊಡ್ಡದು ಕೂಡ ಸಿಗುತ್ತೆ ನಿಮ್ಗೆ ಇದರಲ್ಲಿ. ಓಕೆ, ಇದೆಲ್ಲ ಪ್ರೈಸು ಸರ್?
250, 650, 450.
ಇದು 650, ಇದು 450, ಇದು 250.
ಹಾಂ ಹಾಂ ಆಮೇಲೆ ಚಿಕ್ಕ ಮಕ್ಕಳಿಗೆ ಸ್ಟಾರ್ಟಿಂಗ್ ಆಗುತ್ತೆ 100 ರುಪೀಸಲ್ಲಿ ಇದೆ.
ಓಕೆ, 100 ರುಪೀಸು ಚಿಕ್ಕ ಮಕ್ಕಳದು.
ಹಾಂ, ಚಿಕ್ಕ ಮಕ್ಕಳಿಗೆ 100 ರುಪೀಸ್ ಸ್ಟಾರ್ಟಿಂಗ್.
ಓಕೆ, ಹಾಂ, ಇದೆಲ್ಲ 100?
100 ಇದೆ, 120 ಇದೆ.
ವಾವ್, ಇದೊಂದು ಕೊಡಿ ಸರ್. ಇದು ಅದ್ರಲ್ಲಿ ಕಲರ್ಸು ಅವೈಲಬಲ್ ಇದೆ.
ನಾಲ್ಕೈದು ಕಲರ್ ಬರುತ್ತೆ ಎಲ್ಲರಿಗೆ.
ವಾವ್, ಇದು ನೋಡಿ ಯಾವ ಥರ ಇದೆ, ತುಂಬ ಚೆನ್ನಾಗಿದೆ.
ಇದೆಲ್ಲ ಚಿಕ್ಕ ಮಕ್ಕಳಿಗೆ
ಓಕೆ, ಓನ್ಲಿ 100?
100 ರುಪೀಸ್.
ಪಿಕ್ ಎನಿ ಒನ್ ಇದರಲ್ಲಿ 100 ಫ್ರೆಂಡ್ಸ್, ಸಖತ್ತಾಗಿದೆ.
ಇದು ನೋಡಿ, ಅಂಡರ್ ಗಾರ್ಮೆಂಟ್ಸ್ ಎಲ್ಲ ಬಾಕ್ಸ್,
ಇದೇನು?
ಇನ್ನರ್ ವೇಸ್ ಎಲ್ಲ ಹೇಗಿದೆ.
ಓಕೆ, ಬರೀ 170.
170.
ಓ
ಆಮೇಲೆ ಕಂಪನಿ ಬರುತ್ತೆ, ಲೋಕಲ್ ಬರಲ್ಲ. B&B company.
Okay, ಒಳ್ಳೆ ಕಂಪ್ನಿದಿದು. ಇದು ಏನು ಹಾಕೋದಕ್ಕೆ ಅಂದ್ರಿ?
B&B ಅಂದರೆ Under garments, socks.
Under garments. Okay, ಚೆನ್ನಾಗಿದೆ. ಬರೀ 170 ಅಂತೆ. ತುಂಬ ವೆರೈಟಿ ಬ್ಯಾಗ್ಸ್ ಇದೆ ಫ್ರೆಂಡ್ಸ್.
ಇದು ಶರ್ಟ್
ನಾನು ಗೋಡೌನಿಗೆ ಬಂದ್ಬಿಟ್ಟಿದ್ದೀನಿ, ಸಖತ್ ಕಲೆಕ್ಷನ್ಸ್ ಇದೆ. ಯಾವ್ದು ತೋರಿಸೋದು ಯಾವ್ದು ಬಿಡೋದು ನೋಡಿ, ತುಂಬ ವೆರೈಟಿ ಬ್ಯಾಗ್ಸ್ ಇದೆ ನೋಡಿ.
ಬ್ಯಾಂಗಲ್ ಬಾಕ್ಸಲ್ಲಿ ಇದೆ.
ಬ್ಯಾಂಗಲ್ ಬಾಕ್ಸ್ ನೋಡಿ.
Bangle box, jewellery box, 2 piece combo ನೋಡಿ, 300 ರೂಪಾಯಿ.
ಓ, ಇದು ಸೇಮ್ ಅದೇ ಥರ ಅಲ್ಲ?
300 ರೂಪಾಯಿ 2 ಪೀಸ್ ಕಾಂಬೋ ಎಲ್ಲ
ಇದು 2 ಪೀಸ್ ಕಾಂಬೋ ಎಷ್ಟಾಗುತ್ತೆ ಸರ್?
300 ರೂಪಾಯಿ ಸೆಟ್.
300 rupees set.
ಅದು
ವಾವ್,
ಎಲ್ಲ ಸಾರಿ ಇದೆ, ಬಟ್ಟೆ ಏನು ಬೇಕಾಗಿರ್ಬೋದು, ಮಲ್ಟಿಪರ್ಪಸ್.
ಇದು ಸೇಮ್ ಸ್ಯಾರಿ ಎಲ್ಲ ಇಟ್ಕೋಬೋದು. 300 ರುಪೀಸು ಸಖತ್ತಾಗಿದೆ ಫ್ರೆಂಡ್ಸ್, ಆರಾಮಾಗಿ ಕೊಡ್ಬೋದು. 300 ರೂಪಾಯಿ. ಹೊರಗಡೆ ಇನ್ನೂ ಜಾಸ್ತಿ ಇರುತ್ತೆ ನಿಮಗೆ.
ಈ ಥರ ಸ್ಟೋರೇಜಲ್ಲಿ ವೆರೈಟಿ ಇದೆ.
ಇದು ಬಟ್ಟೆ ಕೂಡ ಚೆನ್ನಾಗಿದೆ, ಒಂಥರ ಜೂಟ್ ಬ್ಯಾಗ್ ಟೈಪು.
ಇದು ಲೆಗಿನ್ಸ್, tops, shirt, T shirt
ಹಾಂ, ಲೆಗ್ಗಿನ್ಸ್ ಎಲ್ಲ organise ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಎಷ್ಟು ಸರ್ ಇದು?
200 ಇದೆ.
200 ಓನ್ಲಿ. ಓಕೆ, ಬ್ಯಾಂಗಲ್ ಬಾಕ್ಸ್ ತೋರಿಸಿ ಸರ್. ಬ್ಯಾಂಗಲ್ ಬಾಕ್ಸ್ ನೋಡಿ, ಬ್ಯಾಂಗಲ್ ಬಾಕ್ಸ್. ಇದೆಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್?
100 ರುಪೀಸ್
100 ರುಪೀಸಿಂದ. ಇದು ಎಷ್ಟು ಸರ್?
ಇದು 120.
120. ಸೊ ಸೈಜ್ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ಅದರಲ್ಲಿ ದೊಡ್ಡದು ತೊಗೊಂಡ್ರೆ 180.
ಸೊ ಹಾಗಾಗಿ ಸ್ಟಾರ್ಟಿಂಗ್ 100 ರುಪೀಸಿಂದ ಶುರುವಾಗುತ್ತೆ. ಇದು ಬಂದು 120 ಆಗುತ್ತೆ ನಿಮಗೆ. ಇಲ್ಲಿ ಇನ್ನೂ ನಿಮಗೆ ಗಟ್ಟಿ ಬೇಕು ಅಂದರೆ ಈ ಥರ ಕೂಡ ಸಿಗುತ್ತೆ ನೋಡಿ. ಜ್ಯುವೆಲರಿ ಬಾಕ್ಸ್ಗಳು ತುಂಬ ಚೆನ್ನಾಗಿದೆ. ಇದೊಂದು ತೋರಿಸಿ sir, golden colour
Starting jewellery box 100 rupees.
jewellery box ಬರೀ 100 ರುಪೀಸ್ ಅಂತೆ. ಸಖತ್ತಾಗಿದೆ, ತುಂಬ ಗಟ್ಟಿ ಇದೆ ಫ್ರೆಂಡ್ಸ್. ಹೊರಗಡೆ ಎಲ್ಲ ತಗೊಂಡು ಹೋಗ್ಬೋದು ಫಂಕ್ಷನ್ಗೆಲ್ಲ ಇಟ್ಕೊಂಡು.
ಇದು ನೋಡಿ ಜ್ಯುವೆಲ್ರಿ ಬಾಕ್ಸ್
ಇದು ಕೂಡ ಜ್ಯುವೆಲರಿ ಬಾಕ್ಸು ವಿತ್ ಮಿರರ್ ಇದೆ.
with mirror lock ಬರುತ್ತೆ.
okay, ಮಿರರ್ ಇದೆ ನೋಡಿ, ವಿತ್ ಮಿರರ್.
ಹಾಂ, ವಿತ್ Mirror lock.
ಇದು ಫ್ಯಾನ್ಸಿ ಸಾರಿ ಕವರ್ ಮದುವೆಗೆ.
ಫ್ಯಾನ್ಸಿ ಸ್ಯಾರಿ ಹಾಕ್ಕೊಳ್ಳೋಕ್ಕೆ ಆ ಥರ ಪೌಚು ಫ್ರೆಂಡ್ಸ್ ಇದು. ಫ್ಯಾನ್ಸಿ ಸ್ಯಾರಿ ಇಟ್ಕೊಳ್ಳೋಕ್ಕೆ ಮದುವೆಗೆಲ್ಲ ಯೂಸ್ ಮಾಡ್ಕೋಬೋದು. ಇದೆಲ್ಲ ಎಷ್ಟು ಸರ್?
65.
65 ಓನ್ಲಿ. ಓ, ಬರೀ 65 ರೂಪಾಯಿ ಪೌಚ್ ಇದು.
ಹಾಂ, ಫ್ಯಾನ್ಸಿ ಇದು ರಿಟೇಲಲ್ಲಿ ತೊಗೊಂಡ್ರೆ 100 ರುಪೀಸ್ ಮಾಡ್ತಾರೆ.
ರೀಟೇಲಲ್ಲಿ 100 ಅಂತೆ. ಸೊ ನಿಮಗೆ ಹೋಲ್ಸೇಲಲ್ಲಿ ಬರೀ 65. ಇದು ಸ್ಯಾರಿದಾ? ಸ್ಯಾರಿ ಇದು ಪ್ಲೈನ್ ಇದೆ. ಇದು ಕೂಡ ಎಷ್ಟು?
60.
60. ಓಕೆ.
ಅದರಲ್ಲಿ 10 ರುಪೀಸ್ ಕಮ್ಮಿ ಕಮ್ಮಿ, ಸ್ಟಾರ್ಟಿಂಗ್ 10 ರುಪೀಸ್.
Starting 10 rupees. Okay. ಇದೆಲ್ಲ ಎಷ್ಟು ಸರ್ ಈ ಥರ ಬ್ಯಾಗ್ಸು?
750 ಟೋಟ್ ಬ್ಯಾಗಲ್ಲಿ ವೆರೈಟಿ.
750.
ಅದರಲ್ಲಿ ಸ್ಟಾರ್ಟಿಂಗ್ 200 ರೂಪಾಯಿ, 300 ರೂಪಾಯಿ ಸ್ಟಾರ್ಟಿಂಗ್ ಇದೆ.
ಓಕೆ. 200ರಿಂದನೂ ಶುರು ಸಿಗುತ್ತೆ ಅದರಲ್ಲಿ.
ಇದು 10 ರೂಪಾಯಿ ಸಾರಿ ಕವರ್ ಸ್ಟಾರ್ಟಿಂಗ್.
ಇದು 10 ರೂಪಾಯಿನಾ ಸ್ಯಾರಿ ಕವರು? ನೋಡಿ, ಸ್ಯಾರಿ ಕವರ್ ನಿಮಗೆ ಬರೀ 10 ರೂಪಾಯಿಂದನೂ ಸಿಗುತ್ತೆ.
10 ರೂಪಾಯಿ,
ಫಂಕ್ಷನ್ಗೆಲ್ಲ ಈ ಥರ ಇಟ್ಕೊಂಡ್ರೆ ಸ್ಯಾರಿಗೇನು ಡ್ಯಾಮೇಜ್ ಆಗೋದಿಲ್ಲ.
15 ರೂಪಾಯಿ, 15 ರೂಪಾಯಿ.
15 ರೂಪಾಯಿನಾ? ಓ ಸೂಪರು, ಬರೀ 15 ಅಂತೆ ಇದು. ತುಂಬ ಚೆನ್ನಾಗಿದೆ, ತುಂಬ ಕಲೆಕ್ಷನ್ಸ್ ಇದೆ.